ಎಲ್ರಿಗೂ ನಮಸ್ಕಾರ, Rathna Channel ಗೆ ಸ್ವಾಗತ. ನಾನಿವತ್ತು ತುಂಬ ರುಚಿಯಾಗಿ ಒಬ್ಬಟ್ಟು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊತೀನಿ. ಅಂದರೆ ತುಂಬ ಸುಲಭವಾಗಿ, ತುಂಬ ಈಸಿಯಾಗಿ, ಜೊತೆಗೆ ತುಂಬ ಟೇಸ್ಟಿಯಾಗಿರಬೇಕು ಒಬ್ಬಟ್ಟು ಸಾಂಬಾರು ಅಂತಂದರೆ ಎಷ್ಟು ಚೆನ್ನಾಗಿರಬೇಕು ಅಂತಂದರೆ ನೋಡಿ ಈ ಥರ ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರೋ ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಒಬ್ಬಟ್ಟು ಸಾಂಬಾರು ಮಾಡ್ತೀನಿ ಅಂತ ಹೇಳಿ. ಹಾಗೆ ಹೊಸಬ್ರು ಯಾರಾದರೂ ನಾನು ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನ್ನ ಹೊಸ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ಮೊದಲನೇದಾಗಿ ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊಂಡು ಹುರ್ಕೋಬೇಕು. ಫಸ್ಟು ಸಾಂಬಾರು ಒಬ್ಬಟ್ಟು ಸಾಂಬಾರು ಮಾಡೋದಕ್ಕೆ ಏನಪ್ಪ ಅಂತಂದರೆ ಮೇನ್ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಹುರ್ಕೋಬೇಕು. ಆವಾಗ ನಿಮಗೆ ಸಾಂಬಾರು ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಂಗೆ ಯಾರು ಮಿಸ್ ಮಾಡ್ದಿರೋ ವಿಡಿಯೋ ನೋಡ್ಕೊಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ಎಷ್ಟೆಷ್ಟು ಹಾಕಿದ್ದೀನಿ ಅಂತಂದರೆ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ. ಎರಡು ಈರುಳ್ಳಿ ಅಂತಂದರೆ ಮೀಡಿಯಮ್ ಸೈಜ್ ಈರುಳ್ಳಿ, ಜೊತೆಗೆ ಒಂದು ನಾಲ್ಕರಿಂದ ಐದು ಕರಿಬೇವಿನ ಎಲೆನ ಹಾಕ್ಕೊಂಡಿದ್ದೀನಿ. ಅದು ಹುರ್ಕೊಳ್ಳೋದಕ್ಕೆ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಕಾಯಿ ತುರಿ ಎಲ್ಲ ಸಪ್ರೇಟು, ಬೇಳೆ ಕಾಯಿ ತುರಿ ಎಲ್ಲ ಅದನ್ನು ರುಬ್ಕೊಳ್ಬೇಕಾಗತ್ತೆ. ನಾನು ಇವಾಗ ಇದಕ್ಕೆ ಸ್ವಲ್ಪ ಟೇಸ್ಟ್ಗೆ ಅದು ಘಮ ಬರಲಿ ಹುರ್ಕೊಂಡು ಹಾಕ್ಕೊಳ್ಬೇಕು, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೆಣಸು, ಇವಾಗ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು.
ಹಾ, ಇಲ್ಲ, ಗೊತ್ತಿಲ್ಲ, ಹಾಕಿಲ್ಲ ಅನ್ಸುತ್ತೆ, ಅವಳು ಹಾಕಿಲ್ಲ ಏನಕ್ಕೋ.
ಏನಪ್ಪ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಕಾಯಿ ತುರಿ ಈ ಕರಿಬೇವು ಈ ಕೊತ್ತಂಬರಿ ಎಲ್ಲ ಸೇರಿಕೊಂಡ್ರೆ ಎಲ್ಲ ಘಮ ಚೆನ್ನಾಗಿರುತ್ತೆ. ಮೆಣಸು ಜೀರಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಾಗ ಘಮ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಫುಲ್ಲು ಘಮ ಬರೋವರೆಗೂ ಹುರ್ಕೊಂಡು ಸಾಂಬಾರು ಮಾಡಿದ್ರೇ ಟೇಸ್ಟು ಸಖತ್ತಾಗಿರುತ್ತೆ. ಆದರೆ ನಾವು ಪುಡಿ ಏನಪ್ಪ ಅಂತಂದರೆ ಪುಡಿ ಯಾವ್ದು ಇಕ್ಕೊಳ್ತೀವಿ ಅಂತಂದರೆ ನಮ್ಮ ಮನೆ ಪುಡಿನೇ ಇಕ್ಕೊಳ್ಳೋದು. ಮನೆ ಪುಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡ್ಕೊಂಡಿರ್ತೀವಲ್ಲ ಬೇಳೆ ಸಾಂಬಾರು ಪುಡಿನೇ ಹಾಕ್ಕೊಳ್ಳಿ, ಅವಾಗ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ನೋಡಿ, ನಾನೊಂದು ಮುಕ್ಕಾಲು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ.
ಆವಾಗ ಇವಾಗ ಅದೇ ಜಾರಿಗೆ ನಾನು ಈ ರುಬ್ ಈ ಹುರಿದಿರೋದನ್ನೆಲ್ಲ ಹಾಕ್ಕೊತೀನಿ, ಬೇಳೆ ಹಾಕ್ಕೊಳ್ತೀನಿ. ಆಮೇಲೆ ಇದು ಕಟ್ಟು ಎಲ್ಲ ಇದಾಕಿ ನೆನೆಸ್ಕೊಂಡಿರ್ತೀವಿ, ಟೊಮೊಟೊ, ಕೊತ್ತಂಬರಿ, ಕರಿಬೇವು ಇದೆಲ್ಲ ಹಾಕ್ಕೊಂಡು ನೆನೆಸಿರೋದು ನೀರು. ಅದನ್ನು ಹೆಂಗೆ ನೆನೆಸೋದು, ಯಾವ ರೀತಿ ಎಷ್ಟೆಷ್ಟು ಹಾಕ್ಕೊಂಡಿದ್ದೀನಿ ಅಂತ ಹೇಳಿ ಈಗ ತೋರಿಸ್ತೀನಿ ರೀ. ನೋಡಿ, ಈ ಥರ ಕಟ್ಟನ್ನು ನಾನು ನೆನೆಸಿ ಇಟ್ಕೊಂಡಿರ್ತೀನಿ, ಆ ಕಟ್ಟನ್ನು ಹಾಕ್ಕೊಳ್ಳೋದು. ಅಷ್ಟರಲ್ಲಿ ಇದೆಲ್ಲ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನೋಡಿ, ಇವಾಗ ಅಷ್ಟರಲ್ಲಿ ಒಗ್ಗರಣೆ ಹಾಕಿ ಮಾಡೋಗ್ಬಿಡ್ತೀನಿ. ಸಾಸಿವೆ ಎಣ್ಣೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಸಿಡಿದ್ಮೇಲೆ ಅದಕ್ಕೆ ಇವಾಗ ನಾನು ಎರಿ ತೋರಿಸ್ತೀನಿ. ಅಷ್ಟರಲ್ಲಿ ಇವಾಗ ಇದು ನೋಡಿ, ಹುಣಸೆ ಹಣ್ಣು, ಎರಡು ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಕರಿಬೇವು. ನೋಡಿ, ಈ ಥರ ಕಡ್ಡಿ ಸಮೇತ ಹಿಂಗೆ ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ಗಮ್ಮತ್ತು ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ ನಾನು ಕಟ್ಟು ಹಾಕ್ಕೊಂಡು ಬಸ್ತಿ ಇಟ್ಟಿರ್ತೀನಿ. ಒಂದು ಚೆನ್ನಾಗಿ ನೆಂದಿರುತ್ತೆ, ಎಲ್ಲ ನೆನ್ಕೊಂಡಿರುತ್ತೆ, ಎಲ್ಲ ಘಮ ಬಿಟ್ಕೊಂಡಿರುತ್ತೆ. ಆವಾಗ ನಾನು ಈ ಬೇಳೆ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡಿದ್ನಲ್ಲ ಜಾರ್ಗೆ, ಅದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳುವಾಗ ಇದರಲ್ಲಿರೋ ಟೊಮೊಟೊ ಮತ್ತು ಹುಣಸೆ ಹಣ್ಣನ್ನು ಎತ್ಕೊಂಡು ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಇನ್ನು ಮಿಕ್ಕಿದೆಲ್ಲ ಆಮೇಲೆ ಹಾಕ್ಕೊಂಡು ಹಂಗೆ ಕೂಡಿಸ್ಕೊಳ್ತೀನಿ. ರುಬ್ಬಿ ಒಗ್ಗರಣೆ ಎಲ್ಲ ಒಗ್ಗರಣೆ ಹಾಕ್ತಾ ಇರ್ತೀನಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆಗೆ ಏನಿಲ್ಲ ಅಂತಂದ್ರೂ ಸಾಸಿವೆ, ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟೇ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ. ನೋಡಿ, ಈಗ ಇದನ್ನು ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಇಟ್ಬಿಡೋದು ಇದನ್ನು. ಆದಮೇಲೆ ಇವಾಗ ಇಲ್ಲಿ ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇರುತ್ತೆ. ಅದಕ್ಕೆ ಇವಾಗ ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇಟ್ಕೊಂಡ್ರೆ ಆಯಿತು. ಇವಾಗ ನೋಡಿ, ನಾನೆಲ್ಲ ರುಬ್ಬಿರೋದನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಕಾಯಿ, ಟೊಮೊಟೊ, ಹುಣಸೆ ಹಣ್ಣು, ಬೇಳೆ ಬೇಳೆ ಇದೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದ್ರದ್ದು ನೀರೆಲ್ಲ ನೆನೆಸಿರೋ ನೀರು, ಕರಿಬೇವು ಇದೆಲ್ಲ ಇದರಲ್ಲೇ ಬಗ್ಗಿಸ್ಬಿಡ್ತೀನಿ. ಹಾಕ್ಕೊಂಡು ನೋಡಿ, ಈ ಥರ ಕಡ್ಡಿ ಸಮೇತ ಇರುತ್ತೆ ನೋಡಿ. ಅಂದರೆ ಸಾಂಬಾರು ನೀವು ತೀರಾ ಗಟ್ಟಿ ಮಾಡಿ ತೆಳ್ಳಗೂ ಮಾಡ್ಕೋಬಾರ್ದು, ಗಟ್ಟಿನೂ ಮಾಡ್ಕೋಬಾರ್ದು, ಮೀಡಿಯಮ್ ಹದವಾಗಿರಬೇಕು ಸಾಂಬಾರು ಮಾತ್ರ, ಕುಡಿಯೋದಕ್ಕೂ ಚೆನ್ನಾಗಿರಬೇಕು, ಆ ಥರ ಮಾಡ್ಕೋಬೇಕು ಸಾಂಬಾರು ಅಂತಲೂ. ನೋಡಿಕೊಂಡು ಒಂದು ಹದವಾಗಿ ನೀವು ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಜಾಸ್ತಿ ಹಾಕ್ಕೋಬಾರ್ದು, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡ್ತಾ ಇದ್ರಲ್ಲ, ಒಬ್ಬಟ್ಟು ಸಾಂಬಾರಂತೂ ಎಷ್ಟು ಚೆನ್ನಾಗಾಗೈತೆ ಅಂತಂದರೆ ಅಷ್ಟು ಚೆನ್ನಾಗಾಗೈತೆ ಮಾತ್ರ, ಸಖತ್ತಾಗಿತ್ತು. ಇದು ನೀರೇನಪ್ಪ ಅಂತಂದರೆ ನಾವು ಒಬ್ಬಟ್ಟಿಗೆ ಹೂರ್ಣ ರುಬ್ಬಿರ್ತೀವಲ್ಲ, ಅದೆಲ್ಲ ನೀರು ಅದರದ್ದೆಲ್ಲ ನೋಡಿಕೊಂಡು ನೀರನ್ನೆಲ್ಲ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಅವಾಗೇ ಟೇಸ್ಟು ಒಬ್ಬಟ್ಟು ಸಾಂಬಾರು ಅಂತ ಟೇಸ್ಟ್ ಚೆನ್ನಾಗಾಗೋದು. ಆ ನೀರಿದು ಸೇರಿಸ್ಕೊಂಡಿರೋದು. ಈ ಜಾರಲ್ಲಿ ರುಬ್ಬಿದ್ರೆ ಜಾರಲ್ಲಿ, ಗ್ರೈಂಡ್ರಲ್ಲಿ ರುಬ್ಬಿದ್ರೆ ಗ್ರೈಂಡ್ರಲ್ಲಿ ಈ ಥರ ಹಾಕ್ಕೊಂಡು ಮಾಡ್ಕೋಬೇಕು. ಅದಕ್ಕೆ ನೀರು ಹಾಕ್ಬಿಟ್ಟು ತೆಗೆದಿಟ್ಕೋಬೇಕು ಅದನ್ನು, ಅವಾಗ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಒಬ್ಬಟ್ಟು ಸಾಂಬಾರು ಒಂದು ಹದವಾಗಿ ಕರೆಕ್ಟಾಗಿ ಆಗುತ್ತೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರಂತೂ ಒಬ್ಬಟ್ಟು ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಬೇಕಾಗತ್ತೆ.
ಖಾರನೂ ಅಷ್ಟೇ ನೋಡ್ಕೊಂಡು ಮೀಡಿಯಮಾಗಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬಾರ್ದು. ಉಪ್ಪು ಖಾರ ಎರಡು ಕೂಡ ನಿಮಗೆ ಹೆಂಗೆ ಅನಿಸುತ್ತೆ ಆ ಥರ ಉಪ್ಪು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಈಗ ಒಂದು ಹದವಾಗೈತೆ ಸಾಂಬಾರು, ತೀರಾ ತೆಳುವಾಗೂ ಇಲ್ಲ ತೀರಾ ಗಟ್ಟಿಯಾಗೂ ಇಲ್ಲ. ಈ ಥರ ಒಬ್ಬಟ್ಟು ಸಾಂಬಾರು ಇರಬೇಕು. ಈ ಸಾಂಬಾರು ಇವಾಗ ಚೆನ್ನಾಗಿ ಕುದಿಬೇಕು ಅಷ್ಟೇ. ಕುದಿಯೋವಾಗಂತೂ ನೋಡ್ಕೊಳ್ಳಿ, ಸಾರು ಉಕ್ಕೋಗ್ಬಾರ್ದು. ಉಕ್ಕೋಗ್ಬಿಟ್ರೆ ಸಾಂಬಾರು ಟೇಸ್ಟೇ ಹೊರಟೋಗ್ಬಿಡುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ಥರ ಈಗ ನೋಡಿ ಕುದ್ದಿದ್ದೆಲ್ಲ ಆದಮೇಲೆ ಸಾಂಬಾರು ಕೂಡ ರೆಡಿ ಆಯಿತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗೈತೆ ಒಬ್ಬಟ್ಟು ಸಾಂಬಾರು ಅಂತಂದರೆ ತುಂಬ ಚೆನ್ನಾಗಾಗಿತ್ತು ಮಾತ್ರ. ಅನ್ನದ ಜೊತೆಗಂತೂ ಸಾಂಬಾರಂತೂ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಸಕ್ಕತ್ತಾಗಿರುತ್ತೆ. ನೀವು ಕೂಡ ವಿಡಿಯೋ ನೋಡಿಕೊಂಡು ನೀವು ಕೂಡ ಇದೇ ಥರ ಸಾಂಬಾರನ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ ಸಾಂಬಾರಂತೂ. ಟೇಸ್ಟ್ ಅಂತೂ ಸೂಪರು ಸೂಪರು, ಅಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಸಾಂಬಾರು ಹದ ಎಲ್ಲ.